ಬಂದ್ ಎಲ್ಕಲ್ ಏನಿ ನಿಮ್ದು ವ್ಯವಸ್ಥೆ ಹೆಂಗ ಕೇಳಿ, ಹನುಮಪ್ಪನ ಗುಡಿ ಐತ್ಲೆ ಅಂದ್ರು.
ಹಾ ಹಾ. ಹೌದು, ಹನುಮಪ್ಪನ ಗುಡಿಯಾಗ ಮಣ್ಕೊಂಡ್ರು ಹೊರಗ ಬಿದ್ದು ಬಂದೀವ್ರಿ.
ಹೊರಗ ಬೀಳೋದು ಹನುಮಪ್ಪ ಒಂದೇ ಒಂದು ಮಾತು ಏನಂದಪ್ಪ ಅಂತ ಕೇಳಿದ್ರೆ ಫೋನ್ಯಾಗ ನನಗ ನಿಜವಾಗ್ಲು ಮಾಮ ಅಂತ ಕರಿತಾನ.
ಹೌದ್ರಿಪ್ಪ.
ಮಾವ ಹನುಮಪ್ಪನ ಗುಡಿ ತಲ್ಲಿ ಮುಂದೆ ಹೊರಗೆ ಕಟ್ಟಿಗೆರೆ ಕೂತದೇವು.
ಹೌದು.
ಹನುಮಪ್ಪನ ಶಕ್ತಿ ತರ ನಾಡ್ದು ಬಂದು ಮುತ್ಯ ಕಾಯಿ ಹೊಡ್ಕೊಂಡು ಹೋಗ್ಕೊಂಡು ಯಾರ್ಯಾರ ಬಂದು ಪೆಟ್ರೋಲ್ ಕೊಟ್ರೆ ಬಹಳ ಆನಂದ ಆಕೈತೆ ಅಂತ ಹೇಳಿದ್ರು ಪುಣ್ಯಾತ್ಮರಿ. ಅರ್ಧ ತಾಸಿನಾಗ ಒಬ್ಬ ಸೈಕಲ್ ಮೋಟರ್ ಯಾವನೋ ಬಂದು ಪೆಟ್ರೋಲ್ ಗಾಡಿ ಕೊಟ್ಟಾಗ ತಮ್ಮ ಊರು ಮುಟ್ಟ್ಯಾನ ಅಂತ ತಾಕತ್ತ ಅವ್ರು ಕೊಡ ಗ್ರಾಮದ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾದಂತ ವಿಷಯ ಇದು ಪುಣ್ಯಾತ್ಮ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಹಂಗ ಇದು ಬರೀ ಕೇವಲ ಬರೀ ಇದು ಕಾಲ ಧೂಳಿನಷ್ಟು ಅವನು ಪವಿತ್ರವಾದಂತ ಪವಾಡ ತಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಟ್ಟಿವಿ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಇನ್ನೂ ವಿಶೇಷವಾಗಿ ನಮ್ಮ ಶಿವಬಸು ನಾಯಕ್ ಸರ್ ಅವರು ಕೊಟ್ಟಾರ, ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಅನಂತ ಕೋಟಿ ವಂದನೆಗಳು ಸರ್. ಯಾಕಂತ ಕೇಳಿದ್ರೆ ತಮ್ಮೂರಿನ ಹೆಮ್ಮೆಯ ಮಕ್ಕಳು, ಹೆಮ್ಮೆಯ ಸುಪುತ್ರ ಅಂದ್ರೂ ಕೂಡ ಬಹಳ ಅಡ್ಡಿ ಇಲ್ಲ.
ಹೌದು. ಹೌದು ಹೌದ್ರಿಪ್ಪ. ಹೌದು.
ಯಾಕಂತ ಕೇಳಿದ್ರೆ ನಮ್ಮ ಕಡೆ ದವಾಖಾನೆಗೆ ಹೋಗ್ಬೇಕಾತಂದ್ರೆ ನಾವು 400 500 1000 ರೂಪಾಯಿ ಎಲ್ಲ ನಾವು ಬರೋದಿಲ್ಲ.
ಹೌದ್ರಿಪ್ಪ.
ಈ ಏರಿಯಾದಾಗ ಎಲ್ಲರೂ ಹೋಗ್ಬೇಕಾದ್ರೆ 50 ರೂಪಾಯಿದಾಗ ಅಗದಿ ಪೇಷಂಟ್ ರಿಪೇರಿ ಮಾಡಿ ಕಳ್ಸವ್ರು ಯಾರು ಅಂತ ಕೇಳಿದ್ರೆ ಅದು ಶಿವಬಸು ನಾಯಕ್ ನಿಮ್ಮ ಹೆಮ್ಮೆಯ ಮಗ ಅಂತ. ಇದನ್ನ ಟ್ಯೂನ್ ಇಡೋ ಕಾಲ ಇನ್ ಕೆಲವೇ ದಿವಸದಾಗ ಬರ್ತದೆ. ನಿಮ್ ಎಲ್ಲರ ಆಶೀರ್ವಾದ ಆ ಹೆಮ್ಮೆಯ ಮಗನಾಗಿರ್ತಕ್ಕಂಥ ಶಿವಬಸು ನಾಯಕನವ್ರ ಮೇಲೆ ಇರ್ಲತ್ತ ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ, ಹೌದು.
ಯಾಕಂತ ಕೇಳ್ರಿ, ಕರೋನಾ ತಿಂಗಳದೊಳಗ ಡಾಕ್ಟರ್ ನಮ್ಮ ಮಕ್ಕಳ ನಮ್ಮ ತಂದೆ ತಾಯಿನ ಮುಟ್ಲಿಕ್ಕೆ ನಾವು ಹಿಂದೆ ಸರಿದೀವಿ ಕರೆ.
ಹೌದ್ರಿಪ್ಪ.
ಕರೋನಾ ಕಾಲದೊಳಗ ಯಾರಿಗೂ ಕೂಡ ಅನ್ಯತೆ ಭಾವಿಸಲಾರದ ತನ್ನ ಜೀವನವನ್ನು ಒತ್ತೆ ಇಟ್ಟು ನಿಮಗೋಸ್ಕರ ದುಡಿದಿರ್ತಕ್ಕಂಥ ನಮ್ಮ ಶಿವಬಸು ಸರ್ ಅವರು ದಯವಿಟ್ಟು ಜೋರಾದ ಚಪ್ಪಾಳೆ ಮಾಡ್ತಾರೆ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ.
ಹಾ ಹಾ.
ಅನಂತ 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 ಕೋಟಿ ವಂದನೆಗಳು ಸರ್. ತಮ್ಮೆಲ್ಲರ ಸಹಕಾರ ಈ ಊರಿನ ಮೇಲೆ ಇರಲಿ.
ಹೌದ್ರಿಪ್ಪ.
ಮುಂದಿನ ದಿನಮಾನದೊಳಗೆ ತಮಗೂ ಕೂಡ ಒಳ್ಳೆಯ ಅವಕಾಶ ಭಗವಂತ ಕಲ್ಪಿಸಿಕೊಡಲಿ. ಬಡವರ ಸೇವಾ ಸದಾ ನೀವು ಮಾಡ್ತಾ ಇರಬೇಕು, ಅವ್ರ ಬೆನ್ನೆಲುಬಾಗಿ ಇರಬೇಕು, ಅವ್ರು ಯಾವತ್ತೂ ನಿಮ್ಮ ಜೊತೆ ಇರ್ತಾರಂತಕ್ಕಂಥ ಒಂದೇ ಒಂದು ಮಾತನ್ನು ಹೇಳಿ ಎಲ್ಲ ಸರ್ವ ಕಮಿಟಿಯವರಿಗೆ ಕೂಡ ಅನಂತ ಕೋಟಿ ವಂದನೆಗಳನ್ನು ಯಾಕೆ ಹೇಳೋದಂತ ಕೇಳಿದ್ರೆ, ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ ಅಷ್ಟೇ ಕಠಿಣ ಈ ಕಮಿಟಿ ಅವ್ರಿಗದ ಪುಣ್ಯಾತ್ಮರೇ.
ಯಾಕ್ರಿಪ್ಪ? ಹೌದಾ? ಹಾ ಹಾ. ಇರ್ತದ್ರಿಪ್ಪ, ಇರ್ತದ.
ತಮ್ಮ ಮನೆ ಮಠ ಹೆಂಡ್ರು ಸಂಸಾರ ಪ್ರಪಂಚವನ್ನ ಬಿಟ್ಟು ಆ ಭಂಡಾರದ ಒಡೆಯನ ಜಾತ್ರೆ ಮಾಡಿರ್ತಕ್ಕಂಥ ಸರ್ವ ಕಮಿಟಿ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಮಾಡ್ತಾ ಇರ್ಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರು, ತಮ್ಮಲ್ಲಿ ಒಂದು ವಿನಂತಿ ಅದ.
ಬಿಟ್ಟು ಹೌದು ಹೌದು ಹೌದು.
ಎಲ್ಲ ಸರ್ವ ಕಮಿಟಿ ಸದಸ್ಯರು ನಮ್ಮ ಪ್ರೀತಿಯ ಕಾಕಂದವರಿಗೆ ಬಹಳ ಊರಿನ ತನಕ ಬಂದು ನಿಮ್ಮ 3-4 ವರ್ಷ ಆಯ್ತು ಕಾರ್ಯಕ್ರಮ ಕೊಡ್ಲಾಕತ್ತೀವಿ, ಒಮ್ಮೆ ಅವಕಾಶ ಈ ಸರ ಬರಬೇಕು.
ಹೌದು. ಬಂದು
ನೀವು ಯಾವುದೇ ಕಾರ್ಯಕ್ರಮ ಹಿಡಿದ್ರು ಕೂಡ ನಮ್ಮ ಊರಿಗೆ ಬರಬೇಕು ಕಾಕಾರ.
ಹೌದ್ರಿ.
ಹಿಂಗೆ ನಮ್ಮದಕ್ಕೆ ಹಗಲಿ ಕಾರ್ಯಕ್ರಮ ಇರ್ತಾವ, ನಮಗೂ ಸ್ವಲ್ಪ ಬರ್ಲಾಕ ಲೇಟ್ ಹಾಕೋದು, ಮತ್ತೆ ಯಾರಿಗೆ ಕೂಡ ಏ ನೀವು ಬರಬೇಕಂತ ಹಠ ತೊಟ್ಟು ನಮ್ಮ ಪ್ರೀತಿ ಮೀಶಿ ಕಾಕೋರು ಸಂಗೊಳ್ಳಿ ರಾಯಣ್ಣ ಕೂತಂಗಾಗೈತ್ರಿ.
ಹೌದು
ದಯವಿಟ್ಟು ನಮ್ಮ ಕಾಕಾರಿಗೆ ನಾವು ಒಂದ್ ಸಾರಿ ಜೋರಾದ ಚಪ್ಪಾಳೆ ಅಂತ ತರ್ಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರೇ.
ಹೌದು ಹೌದ್ರಿ.
ನಮ್ಮ ಪ್ರೀತಿಯ ಕಾಕಂದರಿಗೆ ಅನಂತ ಕೋಟಿ ವಂದನೆಗಳನ್ನ ಹೇಳಿ,
ಎಲ್ಲ ಬರೋಬ್ಬರಿ ಮಾಡ್ಯಾರ ಕರೆ ಒಂದ್ ಅಗದ ತಪ್ಪಗಾಟ ಮಾಡ್ಯಾರ.
ಏನ
ನಮ್ ಊಟಕ ಹಾಕಿಲ್ಲ ರೀ.
ನಮಗೊಂದು ಚಿಂತಿದ್ರೆ ಇವ್ಗೊಂದು ಚಿಂತಿರಿ, ನಿನ್ ಮುಂದೆ ಹೇಳೋದದ ಭಾಳ ಮಾತಾಡಂಗಿಲ್ಲ.
ಏನ್ರಿಪ್ಪ? ಹೌದು.
ಒಂದು 4 ನುಡಿ ಕ್ಯಾಲೆ ಹಾಡಿ ಸರ್ಜೋಡಿ ಸಕಲ ಪಾಳೆ ಹೋಗ್ತದ.
ಹಾಗೆ. ಹೌದು.
ತಾವೆಲ್ಲ ಕೂಡ ಭಕ್ತಿ ಪೂರ್ವಕವಾಗಿ ಆಲಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಇದೇ ರೀತಿ ಶಾಂತತೆಯನ್ನು ಕಾಪಾಡಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಟ್ಟು ಕ್ಯಾಲಿಯನ್ನು ಪ್ರಾರಂಭ ಮಾಡ್ತೀವಿ.
ಹೇಳಿ.
ಸಭಾ ಎಲ್ಲ ಶಾಂತತೆ ಕಾಪಾಡಬೇಕು ತಮ್ಮಲ್ಲಿ ನಂಬರ್ ವಿನಂತಿ.
Okay okay okay.
Hello. ಗೋಡಗೇರಿ ಗುಡದಾಗ ಲಿಂಗ ಬೀರನ ತಪವನ ಗೈದಾನ. ಶಿಷ್ಯನ ಪಡಿಲಾಕ ಶಿವನ ಇಳಶನೋ ಹಠ ಮಾರಿ ಬೀರನ. ಶಿಷ್ಯನ ಪಡಿಲಾಕ ಶಿವನ ಇಳಶನೋ ಹಠ ಮಾರಿ.